ಒಂದ್ ನಿಮಿಷ ಸರ್, ಎಲ್ರಿಗೂ ನಮಸ್ತೆ. ಒಂದ್ ವಿಷಯ ನಿಮಗೆ ತಿಳಿಸ್ಬೇಕು ಅನ್ನೋ ಕಾಳಜಿಯಿಂದ ಹೇಳ್ತಾ ಇದೀವಿ. ಒಂದ್ ಐದ್ ನಿಮಿಷ ನಿಮ್ ಜೊತೆ ಇಂಟರಾಕ್ಟ್ ಮಾಡ್ಬೋದಾ, ಮಾತಾಡ್ಬೋದಾ? ಹೆಂಗಿದ್ರು ಟ್ರೈನಲ್ಲಿ ಹೋಗ್ತಾ ಇದೀವಿ, ಒಂದ್ ಐದ್ ನಿಮಿಷ ಮಾತಾಡ್ಬೋದಾ ಸರ್? ಮಾತಾಡ್ಬೋದಾ? ಓಕೆ. ಏನಿಲ್ಲ, ಈ ವಿಷಯ ಎಲ್ಲೂ ಕೂಡ ಪ್ರಸಾರ ಆಗ್ತಾ ಇಲ್ಲ, ಎಲ್ಲೂ ಕೂಡ ನಿಮಗೆ ತಿಳಿತಾ ಇಲ್ಲ ಅನ್ನೋ ಒಂದು ವಿಷಯಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಪ್ರಜಾಕೀಯ ಅನ್ನೋ ಒಂದು ವಿಚಾರ ಏನಿದೆ, ಈ ವಿಚಾರ ದಯವಿಟ್ಟು ಕೂಡ ಕೇಳಿಸ್ಕೊಳ್ಳೇಬೇಕಾದ ಅನಿವಾರ್ಯ ಘಟ್ಟದಲ್ಲಿದ್ದೀವಿ ನಾವು. ಇವತ್ತು ನಾವು ಇವತ್ತು ಟ್ರೈನಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಟ್ರೈನಲ್ಲಿ ಕಾಲಿಡಕ್ ಜಾಗ ಇಲ್ಲ ಅನ್ನೋದು ಕೂಡ ನೋಡಿದೀವಿ. ಹೌದಲ್ಲ ಸರ್? ಹೌದಲ್ವಾ ಸರ್? ಅಂದ್ರೆ ಎ ಸಿ ಕೋಚ್ ಇರುತ್ತೆ, ಹದಿನೈದು ಇಪ್ಪತ್ತು ಬೋಗಿ ಇರ್ತವೆ, ಹಿಂದ್ಗಡೆ ಒಂದು ಬೋಗಿ, ಮುಂದ್ಗಡೆ ಒಂದು ಬೋಗಿ. ಆ ಬೋಗಿಗಳಲ್ಲಿ ಟಾಯ್ಲೆಟ್ ಅಲ್ಲೂ ಕೂಡ ಕುತ್ಕೊಂಡು ಹೋಗಿರೋಂಥ ಪ್ರಸಂಗಗಳು ನಾವು ನೋಡಿದೀವಿ. ಅಂದ್ರೆ ಇಷ್ಟು ದುಡ್ಡು ಕೊಟ್ಟು ಒಂದು ಸರ್ಕಾರ ಅಂತ ನಡೀತಾ ಇರೋದು ನಮ್ಮಿಂದನ, ಆದ್ರೂ ಕೂಡ ಈ ಫೆಸಿಲಿಟಿಗಳು ಯಾಕೆ ಆಗ್ತಾ ಇಲ್ಲ? ಹೌದಲ್ವಾ ಸರ್? ಪ್ರಜಾಕೀಯ ಏನ್ ಹೇಳ್ತಾ ಇದೆ ಅದ್ರಲ್ಲಿ ಅಂದ್ರೆ, ಇಲ್ಲಿ ಎಲ್ಲಾ ದುಡ್ಡು ನಿಮ್ದೆ, ಅಧಿಕಾರ ನಿಮ್ದೆ, ಹಣ ನಿಮ್ದೆ, ಈ ಸರ್ಕಾರನೂ ನಿಮ್ದೆ. ನಾವ್ ಇವತ್ತು ಯಾರೇ ಕೇಳಿದ್ರು ಯಾವ ಯಾವ ಸರ್ಕಾರ ಅಂದ್ರೆ ಇದು ಕಾಂಗ್ರೆಸ್ ಗೌರ್ಮೆಂಟಾ, ಇದು ಬಿಜೆಪಿ ಗೌರ್ಮೆಂಟಾ, ಈ ತರ ಹೇಳ್ತಾ ಇದೀವಿ. ಇದು ಸಿದ್ದರಾಮಯ್ಯ ಸರ್ಕಾರನ, ಇದು ಬಿಜೆ ಮೋದಿ ಅವ್ರ ಸರ್ಕಾರನ? ಇಲ್ಲ, ಇದು ಕರ್ನಾಟಕ ಸರ್ಕಾರ, ಇದು ಭಾರತ ಸರ್ಕಾರ, ಇದು ನಮ್ಮ ತೆರಿಗೆ ದುಡ್ಡೆಲ್ಲ ನಡೀತಾ ಇದೆ ಅನ್ನೋದು ಎಲ್ಲೋ ಒಂದ್ ಕಡೆ ಆಗ್ತಾ ಇಲ್ಲ. ಆ ವಿಷಯಗಳನ್ನ ನಮ್ಮಲ್ಲಿ ಮುಚ್ಚುಮರೆ ಮಾಡ್ತಾ ಇದ್ದಾರೆ. ಆ ವಿಷಯ ಗೊತ್ತಾಗಬೇಕು. ಇವತ್ತು ಮಾಧ್ಯಮಗಳಲ್ಲೂ ಕೂಡ ನೀವು ನೋಡಿರ್ಬೋದು, ಎಲ್ಲೂ ಕೂಡ ಈ ಈ ಪಕ್ಷ ಏನ್ ಹೇಳ್ತಾ ಇದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಈ ಪಕ್ಷ ಏನ್ ಹೇಳ್ತಾ ಇದೆ ಅಂದ್ರೆ, ಇಲ್ಲಿ ಯಾವುದೇ ಒಬ್ಬ ಪ್ರತಿನಿಧಿನ ಆಯ್ಕೆ ಮಾಡಿದ್ರು ಕೂಡ ಅವನಿಗೆ ಸಂಬಳ ಅಂತ ಕೊಡ್ತೀವಿ. ಒಬ್ಬ ಎಂ ಎಲ್ ಎಗೆ ಏನಿಲ್ಲ ಅಂದ್ರೂ ಕೂಡ ಐದು ಲಕ್ಷದವರೆಗೂ ಕೂಡ ಟಿ ಎ ಡಿ ಎ ಭತ್ಯೆಗಳು ಸೇರಿ ಐದು ಲಕ್ಷದವರೆಗೂ ಕೊಡ್ತೇವೆ. ಅಂದ್ರೆ ಆ ಟಿ ಎ ಡಿ ಎ ಭತ್ಯೆಗಳು ಐದು ಲಕ್ಷ ಅಂದ್ರೆ ಅವ್ರು ರಿಟೈರ್ಡ್ ಆದ್ಮೇಲೂ ಕೂಡ ಅವರಿಗೆ ಪೆನ್ಷನ್ ಕೂಡ ಕೊಡ್ತೇವೆ. ಎರಡನೇ ಸರಿ ಏನಾದ್ರು ಆಯ್ಕೆಯಾಗಿ ರಿಟೈರ್ಡ್ ಆದ್ರೆ ಮತ್ತೆ ಇನ್ನೂ ಹೆಚ್ಚುವರಿ ಪೆನ್ಷನ್ ಕೊಡ್ತೇವೆ. ಎಂಬತ್ತೇಳು ಸಾವಿರ ಒಬ್ಬ ಎಂ ಪಿಗೆ ಕೊಡ್ತೇವೆ. ಎಂಬತ್ತೇಳು ಸಾವಿರ ತಿಂಗಳಲ್ಲಿ ಕ್ಷೇತ್ರ ಭತ್ಯೆ ಅಂತ ಎಂಬತ್ತೇಳು ಸಾವಿರ ಕೊಡ್ತೇವೆ ಸರ್. ಅವರು ನಿಮ್ಮ ಕ್ಷೇತ್ರಗಳಿಗೆ ಬರಕ್ಕೆ ಯಾರು M L A M P ಅವ್ರು ಬರ್ತಾ ಸರ್? ಅಥವಾ ಅವ್ರು ಬಂದಾಗ ಪಟಾಕಿ ಹೊಡಿತಿದೀವಿ ಸರ್? ಹೌದಲ್ವಾ ಸರ್? ಎಂ ಎಲ್ ಎ ಅವರಿಗೂ ಕೂಡ ಎಪ್ಪತ್ತೈದು ಸಾವಿರ ಕೊಡ್ತಾ ಇದಾರೆ. ಒಂದು ತಿಂಗಳಿಗೆ ಮೊಬೈಲ್ ಕರೆನ್ಸಿ ಅಂತಲೇ ಮೂವತ್ತು ಸಾವಿರ ಕೊಡ್ತಾ ಇದಾರೆ. ನಾವು ಆರ್ನೂರು ರೂಪಾಯಿಂದ ಹಾಕ್ಸಿದ್ರೆ ಮೂರ್ ತಿಂಗಳು ಒಂದ್ ತಿಂಗಳು ಜಿಯೋದಲ್ಲೋ ಬಿ ಎಸ್ ಎನ್ ಎಲ್ ಮುಗಿಸ್ತಾ ಇದೀವಲ್ವಾ ಸರ್? ಆ ಮೂವತ್ತು ಸಾವಿರ ಕೊಡ್ತಾ ಇದೀವಿ ಅಂದ್ರೆ ಅದ್ರ ಲೆಕ್ಕ ಬೇಕಲ್ವಾ ಸರ್ ನಮಗೆ? ಸರಿ, ಅವ್ರಿಗೆ ಐದು ಅಲ್ಲ ಹತ್ತು ಲಕ್ಷ ಕೊಟ್ಬಿಡೋಣ. ಆ ದುಡ್ಡನ್ನು ಕೊಟ್ಟ ಮೇಲೆ ಅವ್ರು ನಮ್ಮನ್ನ ಕೇಳಿ ಕೆಲಸ ಮಾಡ್ತಾ ಇದಾರ ಸರ್? ನಿಮಗೆ ಏನ್ ಬೇಕು ಅಂತ ಬರ್ತಾ ಇದಾರ ಸರ್? ಅವ್ಯವಸ್ಥೆ ಯಾಕ? ಈಗ ಟ್ರೈನಲ್ಲಿ ಇಷ್ಟು ಜನ ಹೋಗ್ತಾ ಇದೀವಿ, ಎಷ್ಟು ಜನ ಟಿಕೆಟ್ ತಗೊಂಡಿದೀವಿ ಅನ್ನೋದು ಗೊತ್ತಲ್ವಾ ಸರ್ ನಮಗೆ? ಎಷ್ಟು ಜನ ಟಿಕೆಟ್ ತಗೊಂಡಿದ್ದಾರೆ ಅಂತ, ಅವ್ರಿಗೆ ಬೋಗಿಗಳು ಎಷ್ಟು ಬೇಕು ಅನ್ನೋದು ಗೊತ್ತಲ್ವಾ ಸರ್? ಈ ಡೇಟಾ ಯಾಕಿಲ್ಲ ಸರ್ಕಾರಗಳ ಹತ್ರ? ನಮ್ದು ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಂತಾರೆ ಸರ್. ನಾಲ್ಕು ಲಕ್ಷ ಅಲ್ಲ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ, ನಾನೂರು ಲಕ್ಷ ಅಂದ್ರೂ ಕೂಡ ನೀವು ನಂಬಲೇಬೇಕು. ಯಾಕೆಂದ್ರೆ ನಾನ್ ಹೇಳ್ತಿರೋದು ನೀವು ನಂಬ್ರಿ ಅಂತ ಹೇಳೋದಕ್ಕೆ ಅಥವಾ ಇನ್ನೊಂದೇನೋ ಹೇಳೋದಕ್ಕೆ, ಇವ್ರ ಹತ್ರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಂತಾರಲ್ಲ, ತೆರಿಗೆಗಳತನ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆ ತೆರಿಗೆಗಳತನ ನಿಲ್ಲಿಸಬೇಕಾದ ಅನಿವಾರ್ಯತೆ ಇದೆ. ಯಾವುದೇ ಎಂ ಎಲ್ ಎ, ಯಾವುದೇ ಪ್ರತಿನಿಧಿಗಳು ಕೂಡ ಕೆಲಸ ಮಾಡ್ದಂಗಿದ್ರೆ ಕೆಳಗಿಳುವಂತ ಕೆಲಸ ನಾವು ಮಾಡ್ಲೇಬೇಕಾದ ಅನಿವಾರ್ಯತೆ ಇರ್ತೀವಿ. ರೈಟ್ ಟು ರಿಕಾಲ್ ಬರಲೇಬೇಕು. ಒಬ್ಬ ಎಂ ಎಲ್ ಎ ನಲ್ವತ್ತು ಕೋಟಿ ಐವತ್ತು ಕೋಟಿ ಖರ್ಚು ಮಾಡಿ ಎಂ ಎಲ್ ಎ ಎಲೆಕ್ಷನ್ ಮಾಡ್ತಾನೆ ಅಂದ್ರೆ ಅದನ್ನ ಯಾಕೆ ಕಡಿವಾಣ ಹಾಕಕ್ ಆಗ್ತಾ ಇಲ್ಲ?
ಖಾಲಿ ನಾಲ್ಕು ಲಕ್ಷ ಸಂಬಳಕ್ಕೆ ನೂರಾರು ಕೋಟಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾನೆ ಅಂದ್ರೆ ಅದು ಬಿಸ್ನೆಸ್ ಆಯ್ತಲ್ವಾ ಸರ್? ಈ ಪಕ್ಷ ಏನ್ ಹೇಳ್ತಾ ಇದೆ ಅಂದ್ರೆ, ಇಲ್ಲಿ ಯಾರೋ ಒಬ್ಬ ಬರ್ತಾನೆ, ಈಗ ನಾನೇ ಬಂದೆ ಅಂತ ಉದಾಹರಣೆ ಹೇಳ್ತಾ ಇದೀನಿ ಸರ್. ಹೆಂಗ್ ಸೆಲೆಕ್ಷನ್ ಮಾಡೋದಪ್ಪ, ನಿಮ್ ಪಕ್ಷದ ವಿಚಾರಗಳು ನಮಗೆ ಹೆಂಗ್ ತಿಳಿಯೋದು ಅಂದಾಗ ಇದನ್ನ ಮಾಧ್ಯಮನೂ ಕೂಡ ತಿಳಿಸ್ಬೋದಾಯ್ತು. ಮಾಧ್ಯಮದವರು ಕೂಡ ಅತಿ ಹೆಚ್ಚಾಗಿ ಇವ್ನು ತೋರಿಸ್ತಾರೆ. ನಿಮಗೆ ತೋರಿಸ್ತಾ ಇರೋದೇನು ಅಂದ್ರೆ, ಇವತ್ತೊಂದು ಸುದ್ದಿ ತೋರಿಸ್ತಾರೆ, ನಾಳೆ ಒಂದ್ ಸುದ್ದಿ ತೋರಿಸ್ತಾರೆ, ದಿನವಿಡೀ ಆ ಸುದ್ದಿ ತೋರಿಸ್ತಾ ಇರ್ತಾರೆ. ನೀವ್ ಈ ಸುದ್ದಿ ಮರಿಬೇಕು ಅಂದ್ರೆ ಇನ್ನೊಂದು ಸುದ್ದಿ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ಯಾರೋ ಗುಂಡೆಲ್ ಬಿದ್ದು ಸತ್ತೋದ ಅನ್ನೋದನ್ನ ತೋರಿಸ್ಬೇಕು ಅಂದ್ರೆ ಅಲ್ಲಿ ಯಾವ್ದೋ ಬ್ಲಾಸ್ಟ್ ತೋರಿಸ್ತಾರೆ. ನಿಮ್ಮನ್ನ ಅಲ್ಲೇ ಮರೆಸ್ತಾ ಇದ್ದಾರೆ ವಿಷಯಗಳನ್ನ. ಎಲ್ಲರೂ ಮಾತಾಡ್ಬೇಕಾದ್ರೆ ಒಂದೇ, art of governance, accountability, responsibility, transparency. ನಮ್ಮ ದುಡ್ಡು ಎಷ್ಟಿದೆ, ಅದನ್ನ ಜವಾಬ್ದಾರಿ ಯಾರು ತಗೊಂಡಿದ್ದಾರೆ, ಅವ್ರಿಗೆ ಕೆಲಸ ಕೊಟ್ಟಿದೀವಿ ಅಂದ್ಮೇಲೆ ಕೆಲಸ ಮಾಡ್ತಿದಾರ. ಈ ಪಕ್ಷ ಮೊದಲನೇದಾಗಿ ಮೊದಲ ಹೆಜ್ಜೆ ಸರ್, ಪ್ರಜಾಕೀಯನ ಪಕ್ಷ ಮೊದಲ ಹೆಜ್ಜೆ ಏನಿಟ್ಟಿದೆ ಅಂದ್ರೆ ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ. ಹೆಂಗ್ ಕೊಡ್ತೀರಾ ಅಂತ ನೀವು ಕೇಳ್ಬೋದು. ಈ ಪಕ್ಷದಲ್ಲಿ ಹೈಕಮಾಂಡ್ ಯಾರು ಇಲ್ಲ ಸರ್, ಹೈಕಮಾಂಡ್ ಜನಗಳೇ ಹೈಕಮಾಂಡ್. ಯಾರೊಬ್ಬ ಪ್ರತಿನಿಧಿನ ನಿಮ್ಮ ವಾರ್ಡಲ್ಲಿ ಆಯ್ಕೆ ಮಾಡ್ಬೇಕು ಅಂದ್ರೆ ನಿಮ್ಮ ವಾರ್ಡಿನ ಸಮಸ್ಯೆಗಳನ್ನ ಇಟ್ಕೊಂಡು ನೀವು ಮತದಾರರೇ ಒಂದು ಪಕ್ಷ ಅಂತ ತಿಳ್ಕೊಂಡು ಈ ವ್ಯಕ್ತಿ ನೋಡಪ್ಪ ಹಿಂಗ್ ಕೆಲಸ ಮಾಡ್ಬೇಕು, ನಮ್ಮೂರಲ್ಲಿ ಇಂತಿಂತ ಕೆಲಸ ಬೇಕು ಅಂತ ನೀವು ಆಯ್ಕೆ ಮಾಡಿದ್ರೆ, ಅಥವಾ ಒಂದು ಎಂ ಎಲ್ ಎ ಸ್ಥಾನಕ್ಕೂ ಇಂತ ಬೇಕು ಅಂತ ನೀವು ನೀವೇ ಸೆಲೆಕ್ಷನ್ ಮಾಡಿ ಈ ಪಕ್ಷಕ್ಕೆ ಹೇಳಿದ್ರೆ ಆ ಪಕ್ಷ ಅವ್ರನ್ನ ಸೆಲೆಕ್ಟ್ ಮಾಡಿ ಅವ್ರಿಗೇನ್ ಬಿ ಫಾರಂ ಕೊಡ್ಬೇಕು ಅಷ್ಟು ಮಾತ್ರ ಮಾಡುತ್ತೆ. ಆ ಬಿ ಫಾರಂ ಕೊಡೋದು ನೀವೇ. ಸೆಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಕಮಿಷನ್ ಅವರು ಎಲೆಕ್ಷನ್ ಮಾಡ್ತಾರೆ. ಎಲೆಕ್ಷನ್ ಆದ್ಮೇಲೆ ಅವ್ನು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಆರ್ ತಿಂಗಳಿಗೆ ಒಮ್ಮೆ ಪೋಲಿಂಗ್ ಮಾಡ್ಬೇಕು. ನಾನು ನಿಮ್ ವಾರ್ಡಿಗೆ ಬಂದಿದ್ದೀನಿ, ನಿಮ್ ಸರಿಯಾಗಿ ಕೆಲಸ ಮಾಡ್ತೀನಿ ಅಂತ ಪೋಲಿಂಗ್ ಮಾಡಿ ಅವ್ನು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ರಿಜೆಕ್ಷನ್ ಮಾಡ್ಬೋದು. ಅವ್ನ ಕೆಳಗಿಳ್ಸೋಕು ಕೂಡ ಬಾಂಡ್ ಪೇಪರ್ ಮೇಲೆ ಈ ಪಕ್ಷ ಬರ್ಕೊಡ್ತಾ ಇದೆ. ಅಂದ್ರೆ ಆ ಬಂದಂತ ಪ್ರತಿನಿಧಿಗಳು ಅವರು ಕಾರ್ಮಿಕ ಅಂತ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು ಸರ್ ಗ್ರಾಮ ಪಂಚಾಯತಿಗಳಲ್ಲಿ ಏನಿಲ್ಲ ಅಂದ್ರೂ ಕೂಡ ಒಂದು ಲಕ್ಷ ಜನ ಗ್ರಾಮ ಪಂಚಾಯತಿಯಲ್ಲಿ ಆ ಏನು ಮೆಂಬರ್ಸ್ಗಳಿರೋದು. ಮೆಂಬರ್ಗೆ ಎರಡ್ ಸಾವಿರ ಕೊಡ್ತಾರೆ. ನಾನೊಬ್ಬ ಮೆಂಬರ್ ಆಗಿ ಹೇಳ್ತಾ ಇದ್ದೀನಿ ಸರ್ ಈ ವಿಷಯನ. ನನಗೆ ಎರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ತಿಂಗಳಿಗೆ. ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ. ಎರಡ್ ಸಾವಿರ ರೂಪಾಯಿ ಸಾಕಾಗ್ತಾ ಇದೆಯೋ ಇಲ್ವೋ ಅದನ್ನ ಯಾರು ಮಾತಾಡ್ತಾ ಇಲ್ಲ. ಎಂ ಎಲ್ ಐದು ಲಕ್ಷ ಕೊಡ್ತಾ ಇದಾರೆ, ಅದು ಉಳಿದಿತ್ತೋ ಇಲ್ವೋ ಯಾರು ಹೇಳ್ತಾ ಇಲ್ಲ. ಉಪ ಉಪಾಧ್ಯಕ್ಷರಿಗೆ ನಾಲ್ಕು ಸಾವಿರ ಕೊಡ್ತಾರೆ, ಅಧ್ಯಕ್ಷರಿಗೆ ಆರ್ ಸಾವಿರ ಕೊಡ್ತಾರೆ ತಿಂಗಳಿಗೆ. ನಿಮ್ಗೆ ಅಂತಲೇ ಪಂಚಾಯತಿಗೆ ಫಿಫ್ಟೀನ್ ಫೈನಾನ್ಸ್ ನಡೀತಾ ಇದೆ. ಒಂದೊಂದು ಗ್ರಾಮ ಪಂಚಾಯತಿಗಳಿಗೆ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಅನುದಾನಗಳು ಬರ್ತಾ ಇದಾವೆ. ಈ ಅನುದಾನ ಖರ್ಚು ಮಾಡ್ಬೇಕಾದ್ರೆ ನಿಮ್ಗೆ ಯಾರನ್ನಾರು ಕೇಳ್ತಾ ಇದಾರ ಸರ್? ಕೇಳ್ಬೇಕಿತ್ತಲ್ವ ಸರ್? ವಾರ್ಡ್ ಸಭೆಗಳು ಆಗ್ಬೇಕಲ್ವಾ ಸರ್? ಗ್ರಾಮ ಸಭೆಗಳು ಆಗ್ಬೇಕಲ್ವಾ ಸರ್? ಸರ್ಕಾರ ಎಷ್ಟೋ ದುಡ್ಡುಗಳನ್ನು ಬಿಡುಗಡೆ ಮಾಡಿದ್ರು ಅದು ನಮ್ಗೆ ತಲುಪ್ತಾ ಇಲ್ಲ. ನಮ್ಮ ಆಸ್ಪತ್ರೆಗಳಲ್ಲಿ ಇವತ್ತು ಜನಜಂಗುಳಿ ಇರುತ್ತೆ, ಇಲ್ಲ ಅಂದ್ರೆ ಜನಜಂಗುಳಿ ಇಲ್ದಂಗಿರುತ್ತೆ. ನಮ್ಮ ಶಾಲೆಗಳು ಇವತ್ತು ಮುಚ್ಚೋಗ ಪರಿಸ್ಥಿತಿಗಳಿದಾವೆ ಸರ್. ಆಲ್ರೆಡಿ ನೀವೆಲ್ಲ ಪ್ರೀಪೇಡ್ ಗ್ರಾಹಕರು. ಅಂದ್ರೆ ಒಂದ್ ಫೋನ್ ತಗೊಂಡ್ರೆ ಕರೆನ್ಸಿ ಹಾಕ್ಸ್ಕೊಂತೀರಲ್ಲ, ದುಡ್ಡು ಕೊಟ್ಟು ಕರೆನ್ಸಿ ಹಾಕ್ಸ್ಕೊಂಡು ಮಾತಾಡ್ತೀರಾ. ಪೋಸ್ಟ್ ಪೇಡ್ ಅಂದ್ರೆ ಮಾತಾಡಿದ್ಮೇಲೆ ದುಡ್ಡು ಕಟ್ತೀರಾ. ನೀವು ಆಲ್ರೆಡಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿದೀರಾ, ಈ ಸೇವೆ ಈ ಫೆಸಿಲಿಟಿ ಕೊಡ್ಬೇಕು ಅಂತ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿದೀರಾ. ಯಾವ್ದು ಉಚಿತ ಕೊಡ್ತಾ ಇಲ್ಲ ಸರ್, ಯಾವ್ದು ಉಚಿತ ಇಲ್ಲ. ಪ್ರತಿಯೊಂದು ಕೂಡ ನಿಮ್ಮಿಂದ ದುಡ್ಡಾಂಡೆ ಮಾಡ್ತಾ ಇರೋದು. ಈ ಟ್ರೈನು ನಿಮ್ ನಮ್ ದುಡ್ಡಲ್ಲೇ ನಡೀತಾ ಇರೋದಲ್ವ ಸರ್? ಆ ರೋಡ್ ನಮ್ ದುಡ್ಡಲ್ಲೇ ಆಗಿರೋದಲ್ವ ಸರ್?
ಏನ್ ಮಾಡ್ಬೋದಪ್ಪ? ಅಟ್ಲೀಸ್ಟ್ ಜವಾಬ್ದಾರಿ ಇದ್ರೆ ಒಂದು ಓಟ್ ಸರ್, ಓಟ್ ಹಾಕ್ಬೇಕಾದ್ರೆ ನಿಜವಾಗಿ ಕೂಡ ಜವಾಬ್ದಾರಿ ತಾಣ ಅಂತ ಅನಿವಾರ್ಯ ಘಟ್ಟದಲ್ಲಿದ್ದೀವಿ. ಜಾತಿ, ಧರ್ಮ, ಮತ, ಪಂಥ ಎಲ್ಲದನ್ನೂ ಬಿಟ್ಟು ಬದುಕುವಂತ ಕಾಲಘಟ್ಟದಲ್ಲಿದ್ದೀವಿ ಸರ್. ಕೊನೆಗೆ ಇದು ಇದು ಯಾವ ಪರಿಸ್ಥಿತಿ ಹೋಗಿದೆ ಅಂದ್ರೆ, ಇಲ್ಲಿ ರೋಡ್ ಕೇಳಿದೆ ಅಂದ ತಕ್ಷಣ ಜಾತಿ ಗಲಾಟೆ, ಇಲ್ಲಿ ರೋಡ್ ಕೇಳಿದೆ ಅಂದ ತಕ್ಷಣ ಧರ್ಮದ ಗಲಾಟೆ. ಇದಾಗ್ಬಾರ್ದಲ್ವಾ ಸರ್? ಯಾಕೆ ಸರ್ ಜಾತಿ ಧರ್ಮ? ನಾವೆಲ್ಲ ಟ್ಯಾಕ್ಸ್ ಪೇಯರ್ಸ್ ಅಲ್ವಾ? ಎಲ್ರಿಗೂ ಫೆಸಿಲಿಟಿ ಕೊಡ್ಬೇಕಲ್ವಾ? ನಾವೆಲ್ಲ ಭಾರತೀಯರು ಅಂತ ಯಾವತ್ ಸರ್ ಒಪ್ಕೊಳೋದು? ಆಗ್ಬೇಕಲ್ವಾ ಸರ್? ಈ ಬದಲಾವಣೆಗಳನ್ನ ದಯವಿಟ್ಟು ಚಿಂತನೆ ಮಾಡಿ. ನಾವೆಲ್ಲ ಮಕ್ಳಿಗೆ ಆಸ್ತಿ ಮಾಡ್ತೀವಿ ಆಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಸರ್. ಸರ್, ನಮ್ಮ ಮನೆ ಸುಂದರವಾಗಿ ಇಟ್ಕೊಂಡು ಹೊರಕ್ ಬಂದ ತಕ್ಷಣ ಸ್ವರ್ಗ ಇಲ್ಲ, ನರಕ ಇದೆ. ಅದೇ ಗುಂಡಿ, ಅದೇ ರೋಡು, ಹೆಂಗ್ ಬದುಕಕ್ಕಾಗುತ್ತೆ ಸರ್? ಸರ್, ಒಂದು ಇವತ್ತು ನಡೆದ ಘಟನೆ ಹೇಳ್ತೀನಿ. ನಾನು ಕೃಷಿ ಮೇಳಕ್ ಬಂದದ್ದು. ರಾತ್ರಿ ಮೂರು ಕಾಲಿಗೆ ಬರ್ತೀನಿ. ಎಲ್ಲಿ ಆ, ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಮೂರು ಕಾಲಿಗೆ ಒಂದು ಘಟನೆ ನಡೆಯುತ್ತೆ. ಮೂರು ಜನ ಹುಡುಗರು ಬರ್ತಾರೆ, ನಮ್ಮ ಮೇಲೆ ಏನ್ ಮಚ್ಚಿಟ್ಕಂತಾರೆ, ನೂರು ರೂಪಾಯಿ ಕೊಡು ಅಂತಾರೆ. ಬರೀ ನೂರು ರೂಪಾಯಿ ಸರ್, ನೂರು ರೂಪಾಯಿ ಕೊಡು ಅಂತಾರೆ. ನೂರು ರೂಪಾಯಿ ಕೊಡ್ಲಿಲ್ಲ ಅಂದಾಗ ಮಚ್ಚನ್ನ ಇಟ್ಕೊಂಡ್ ಬರ್ತಾರೆ. ತಕ್ಷಣ ನಾವು ಪೊಲೀಸ್ ಅಂತ ಹೇಳಿ ಅಲ್ಲಿಂದ ಬಚಾವಾಗಿ ಹೊರ ಹೊರಗೆ ಕೊಡ್ ಬರ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ. ಜವಾಬ್ದಾರಿಯುತವಾಗಿ ಅಲ್ಲಿಗೆ ಒಂದು ಲೈಟ್ ಬೇಕು, ಲೈಟ್ ಇಲ್ಲ, ಸಿ ಸಿ ಕ್ಯಾಮ್ರಾಗಳಿಲ್ಲ, ಅಷ್ಟು ಜನ ರಾತ್ರಿ ಹೊತ್ತು ಓಡಾಡ್ತಿರ್ತಾರೆ. ಇದೆಲ್ಲ ಯಾಕಾಯ್ತು? ಆ ಹುಡುಗರು ಸ್ಲಮ್ ಅಲ್ಲಿ ಇದಾರೋ ಎಲ್ಲಿದಾರೋ ಏನಿದ್ರು ಯಾಕಾಯ್ತು ಈ ತರ ಸರ್? ನಾವೆಲ್ಲ ಕಾರಣ ಅಲ್ವಾ ಸರ್? ನಮ್ಮ ಒಂದು ಓಟು ಪ್ರಜ್ಞಾವಂತಿಕೆಯಿಂದ ಆಗ್ತಾ ಇರೋಂಥದ್ದು ಇದೆಲ್ಲದಕ್ಕೂ ಕಾರಣ ಆಯ್ತಲ್ವಾ ಸರ್? ಇದಾಗ್ಬಾರ್ದು ಅಂದ್ರೆ ಒಂದು ಓಟ್ ಹಾಕ್ಬೇಕಾರೆ ದಯವಿಟ್ಟು, ನಾನು ಈ ಪಕ್ಷ ಅಂತ ಹೇಳ್ತಿಲ್ಲ ಸರ್, ಪ್ರಜಾಕೀಯಕ್ಕೆ ನೀವು ಓಟ್ ಹಾಕ್ತಾರೆ ಇದು ಪರವಾಗಿಲ್ಲ. ಇದು ಯಾವ್ದೋ ಒಂದು ಪ್ರಜಾಕೀಯ ಅಂತ ಇದೆಯಲ್ಲಪ್ಪ, ಇದು ಏನು ಅಟ್ಲೀಸ್ಟ್ ನೋಡಿ ಸರ್, ಇದು ಪ್ರಜಾಕೀಯ ಎಷ್ಟು ಉಳಿಸಿದೆ ಅಂತ ಹೇಳ್ಬಿಡ್ತೀನಿ. ಸಭೆ ಮಾಡ್ಲಿಲ್ಲ, ಸಮಾರಂಭ ಮಾಡಿಲ್ಲ, ಒಂದ್ ಎರಡು ಮೂರು ಎಂ ಬಿ ಎಲ್ ಒಂದು ಆ್ಯಪ್ ಬಿಟ್ರು ಪ್ರಜಾಕೀಯ ಅಂತ, ಇಡೀ ಕರ್ನಾಟಕಕ್ಕೆ ಈ ಆ್ಯಪ್ ಗೊತ್ತಾಯ್ತು ಸರ್. ಇವತ್ತು ಪ್ರಧಾನಿಗಳು ಮಾತಾಡಿದ್ದು ನಾವ್ ಎಲ್ಲಿ ನೋಡ್ತೀವಿ ಸರ್? ಮುಖ್ಯಮಂತ್ರಿ ಮಾತಾಡಿದ್ದು ಟಿವಿಯಲ್ಲಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ ಸರ್. ಈ ವಿಷಯನ ನಾವು ನಾನೀಗ ನಿಮಗೆ ತಿಳಿಸ್ತಾ ಇದ್ದೀನಿ, ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನಾನು ತಪ್ಪು ಮಾಡಿದ್ರು ಕೂಡ ರೆಕಾರ್ಡ್ ಆಗುತ್ತೆ ಸರ್, ಅದು ಕೂಡ ಎಲ್ಲರೂ ನೋಡ್ತಾರಲ್ವಾ ಸರ್? ಸಿಂಪಲ್ ಅಲ್ವಾ ಸರ್ ಇದು? ನಿಮ್ ಮನೆ ಮನೆಗಳಿಗೆ ಅದೇ ಟಿವಿಯಲ್ಲಿ ತೋರಿಸಿದ್ರೆ, ಟಿವಿ ನ್ಯೂಸ್ ಚಾನಲ್ ಅಲ್ಲಿ ಇಂಥದ್ದೊಂದು ಪಕ್ಷ ಇದೆ, ಇದ್ದಾರಲ್ಲ ಅವರೇ ಬಿಡಪ್ಪ, ಎಲ್ಲ ಕಳ್ಳನ್ ಮಕ್ಳು, ಎಲ್ಲ ಕಳ್ಳನ್ ಮಕ್ಳು, ನಾವು ಕಳ್ಳನ್ ಮಕ್ಳೇ. ಬದಲಾವಣೆ ಬೇಕಲ್ವಾ ಸರ್? ನಾನ್ ಜವಾಬ್ದಾರಿ ತಂತೀನಿ ಸರ್, ನಿಮಗೆ ಹೇಳಂತದ್ದು ನಾನ್ ತಂದೀನಿ. ನಿಮಗೆ ಹೇಳ್ಬೇಕು ಅಂತಿದ್ರೆ ನಿಮ್ಮ ಫೇಸ್ಬುಕ್ ಸಾರ್ವಜನಿಕವಾಗಿ ಇಟ್ಕೊಂಡು ಒಂದ್ ವಿಷಯ ಬಂದಾಗ ಶೇರ್ ಮಾಡ್ಬೋದಲ್ಲ ಸರ್? ಅಟ್ಲೀಸ್ಟ್ ಅದಕ್ಕೊಂದು ಲೈಕ್ ಮಾಡ್ಬೋದು, ಏನೋ ಮಾಡ್ಬೋದಲ್ಲ. ಅದ್ರ ದುಡ್ಡು ದುಡ್ಡು ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಇನ್ನೇನೋ ವಿಷಯ ಸ್ಪ್ರೆಡ್ ಮಾಡಿ, ಬಾಯಿಂದ ಬಾಯಿಗೆ ಹೇಳಿ. ಟ್ರೈನಲ್ಲಿ ಹೆಂಗಿದ್ರು ಹೋಗ್ತಾ ಇದೀವಿ, ಟಿಕೆಟ್ ತಗೊಂಡಿದ್ವಿ, ನಿಮ್ಮ ಅನುಮತಿ ತಗೊಂಡಿದೀನಿ, ನಿಮಗೆ ಡಿಸ್ಟರ್ಬ್ ಮಾಡಿದ್ರೆ ನಾನು ಕ್ಷಮೆ ಕೇಳಕ್ ರೆಡಿ ಇದೀನಿ. ನಿಮ್ಮ ದುಡ್ಡಿದೆ, ನಿಮ್ ದುಡ್ಡನ್ನು ಕಾಯ್ಬೇಕಾದ್ದು ನಿಮ್ ಜವಾಬ್ದಾರಿ. ನಿಮ್ಮ ಅಸೆಟ್ ಇದೆ, ನಿಮ್ಮನ್ನ ಕಾಯ್ಬೇಕಾಗಿರೋದು ನಿಮ್ ಜವಾಬ್ದಾರಿ. ಇದು ನಮ್ಮ ಟ್ರೈನು, ಈ ಟ್ರೈನು ಅಲ್ಲಿ ನೀರು ಬರ್ತಾ ಇಲ್ಲ ಅಂದ್ರೂ ಕೂಡ ಅದನ್ನ ಜವಾಬ್ದಾರಿ ತಗೊಂಡು ಹೇಳ್ಬೇಕಾಗಿರೋದು ನಮ್ದು ಜವಾಬ್ದಾರಿ. ಇಷ್ಟು ಮಾಡೋಣ ಸರ್. ನಾವು ಯಾವ ಪಕ್ಷಗಳು ಸರ್, ಇದೆಲ್ಲ ಈಗಿರುವಂತ ಆಲ್ರೆಡಿ ಇರುವಂತ ಪಕ್ಷಗಳು ಕೆಲಸ ಮಾಡ್ಬಿಟ್ರೆ ಇದನ್ನ ಪ್ರಜಾಕೀಯ ಬೇಕಾಗಿಲ್ಲ ಸರ್. ಇದಕ್ಕೊಂದು ಹೋರಾಟ ಬೇಕಾಗಿಲ್ಲ ಸರ್, ಇದಕ್ಕೊಂದು ಸಭೆ ಬೇಕಾಗಿಲ್ಲ, ಸಮಾರಂಭ ಬೇಕಾಗಿಲ್ಲ. ಕೋಟಿ ಕೋಟಿ ಗಟ್ಟಲೆ ದುಡ್ಡು ಉಳಿಯುತ್ತೆ ಸರ್. ಇದೆಲ್ಲ ಬದಲಾವಣೆ. ಏನಾದ್ರು ಈ ವಿಷಯದಲ್ಲಿ ಏನಾದ್ರು ವಿಷಯ ಕನ್ಫ್ಯೂಸ್ ಇದ್ರೆ ನೀವು ಮಾತಾಡ್ಬೋದು ಸರ್. ಇದ್ರ ಬಗ್ಗೆ ಯಾರಿಗಾರು ಡೌಟ್ ಇದೆಯಾ ಸರ್? ಡೌಟ್ ಇದೆಯಾ ಯಾರಿಗಾರು? Okay, thank you sir.
Thank you.